ಎಲ್ಲರಿಗೂ ಶುಭೋದಯ. ಇಂದಿನ ಮುಂಜಾನೆ ಮಾತಿಗೆ ಸ್ವಾಗತ. ಇಂದಿನ ವಿಷಯ ಸಂತೃಪ್ತಿ ಸಂಗ್ರಹ. ಒಬ್ಬ ಮಹಿಳೆ ನಗರದಲ್ಲಿ ಬಸ್ ಹತ್ತಿದಳು. ಕಂಡಕ್ಟರ್ ಬಂದ ತಕ್ಷಣ ಆಹಾ ಎಂದು ತಲೆ ಕುಣಿಸಲು ಶುರು ಮಾಡಿದಳು. ಯಾಕೆ, ಏನಾಯಿತು ಎಂದು ಕೇಳಿದ ಕಂಡಕ್ಟರ್. ಅದಕ್ಕೆ ಅವಳು, ನನ್ನ ಮೈಮೇಲೆ ದೇವಿ ಬಂದಿದ್ದಾಳೆ ಎಂದಳು. ಆಗ ಬೆದರಿದ ಕಂಡಕ್ಟರ್ ನೂರು ರೂಪಾಯಿ ಕಾಣಿಕೆ ನೀಡಿದ. ಇದನ್ನು ಮತ್ತೊಂದು ಮುದುಕಿ ನೋಡುತ್ತಿದ್ದಳು. ಅವಳು ಹಳ್ಳಿ ಬಸ್ ಹತ್ತಿದಾಗ ಹೀಗೆಯೇ ಮಾಡಿದಳು. ಆದರೆ ಹಳ್ಳಿ ಬಸ್ಸಿನ ಕಂಡಕ್ಟರ್, ನಿನ್ನ ಮೈ ಮೇಲೆ ದೇವಿ ಬಂದವಳೆ ಅಂದರೆ ಎರಡು ಟಿಕೆಟ್ ತಗೋ, ನಿನಗೆ ಒಂದು, ನಿನ್ನ ದೇವಿಗೆ ಒಂದು ಅಂದ. ನಮ್ಮ ಮೈ ಮೇಲೆ ದೇವರು ಬರಬೇಕು, ಆದರೆ ಕಸಿದುಕೊಳ್ಳುವ ದೇವರಲ್ಲ, ಕೊಡುವ ದೇವರು ಬರಬೇಕು, ದುಡಿಯೋ ದೇವರು ಬರಬೇಕು. ಜೀವನದಲ್ಲಿ ಸಂಗ್ರಹ ಮಾಡಲೇಬಾರದೇನು? ಸಂಗ್ರಹ ಇಲ್ಲದೆ ಜೀವನ ಮಾಡುವುದು ಕಷ್ಟ. ಇದಕ್ಕೆ ಋಷಿಗಳು ಹೇಳುತ್ತಾರೆ, ಸಂಗ್ರಹ ಅಲ್ಲ, ಪರಿಗ್ರಹ ಮಾಡಬೇಕು. ನಿನ್ನ ಜೀವನದ ಸಂತೃಪ್ತಿಯನ್ನು ಕಳೆದುಕೊಂಡು ಸಂಗ್ರಹವನ್ನು ಮಾಡಬೇಡ. ಚಿಂತೆಯನ್ನು ಕೊಡುವ ಯಾವ ವಸ್ತುವನ್ನೂ ನೀನು ಸಂಗ್ರಹ ಮಾಡಿ ಮಾಡಿದರೆ ಅದು ನಿನಗೆ ಯೋಚನೆಯನ್ನು ಕೊಡುತ್ತದೆ. ಜೀವನದಲ್ಲಿ ಎರಡು ಮುಖ್ಯವಾದ ವಿಚಾರಗಳಿವೆ. ಒಂದು ಯಶಸ್ಸು, ಇನ್ನೊಂದು ಸಂತೃಪ್ತಿ. ಯಶಸ್ಸನ್ನು ಇತರರು ಅಳೆಯುತ್ತಾರೆ, ಆದರೆ ಸಂತೃಪ್ತಿಯನ್ನು ನಮ್ಮ ಹೃದಯವೇ ಅಳೆಯುತ್ತದೆ. ನಾವು ಯಶಸ್ಸಿನ ಹಿಂದೆ ಬಿದ್ದು ಸಂಗ್ರಹ ಮಾಡಲು ತೊಡಗಿದ್ದೇವೆ. ಬರೀ ದುಡ್ಡು ಸಂಪಾದನೆ ಮಾಡಿದರೆ ಯಶಸ್ಸು ಅಲ್ಲ. ಯಶಸ್ಸು ಜನರಿಗೆ ಗೊತ್ತಾಗಬಹುದು, ಆದರೆ ಸಂತೃಪ್ತಿ ನಮ್ಮ ಹೃದಯಕ್ಕೆ ಗೊತ್ತಾಗುತ್ತದೆ. ಅದಕ್ಕೆ ಜೀವನದಲ್ಲಿ ಸಂತೃಪ್ತಿ ಬಹಳ ಮುಖ್ಯ. ಸಂತೃಪ್ತಿ ಕಳೆದುಕೊಂಡು ಸಂಗ್ರಹ ಮಾಡಿದರೆ ಅದು ದುಃಖಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಸಂತೃಪ್ತಿಯ ಸಂಗ್ರಹ ಮಾತ್ರ ಮಾಡಿಕೊಳ್ಳಬೇಕು. ಒಂದು ಪಕ್ಷಿ ಗೂಡು ಕಟ್ಟುತ್ತದೆ, ಎಲ್ಲೆಲ್ಲಿಂದಲೋ ಕಾಳುಗಳನ್ನು ಹೆಕ್ಕಿ ತರುತ್ತದೆ, ಮರಿಗಳಿಗೆ ತಿನ್ನಿಸುತ್ತದೆ. ಪಕ್ಷಿಗೆ ಗೂಡು ಮುಖ್ಯವಲ್ಲ, ಒಂದು ದಿನ ಹಾರಿ ಹೋಗುತ್ತದೆ. ಪಕ್ಷಿಗೆ ಮಕ್ಕಳು ಮುಖ್ಯ, ಬದುಕು ಮುಖ್ಯ.
ಸಂಗ್ರಹ ಮುಖ್ಯವಲ್ಲ, ಬದುಕು ಮುಖ್ಯ ಎನ್ನುವುದನ್ನು ಮನುಷ್ಯ ತಿಳಿದುಕೊಳ್ಳಬೇಕು. ಸಂಗ್ರಹ ಹೆಚ್ಚಾಗಿರುವುದರಿಂದ ಬದುಕಿನ ಸಂತೃಪ್ತಿ ಕಳೆದು ಹೋಗುತ್ತದೆ. ಸಂಗ್ರಹ ಎಷ್ಟು ಬೇಕೋ ಅಷ್ಟು ಮಾತ್ರ ಇರಬೇಕು. ನಿಮ್ಮ ಕಾಲಿನ ಅಳತೆಗೆ ತಕ್ಕ ಚಪ್ಪಲಿ ತೆಗೆದುಕೊಳ್ಳಬೇಕು. ನಾನು ಬಹಳ ಶ್ರೀಮಂತ ಇದ್ದೀನಿ ಎಂದು ಹತ್ತನೇ ನಂಬರ್ ಚಪ್ಪಲಿಯನ್ನು ತೆಗೆದುಕೊಂಡರೆ ಇಪ್ಪತ್ತನೇ ನಂಬರ್ ಚಪ್ಪಲಿ ತೆಗೆದುಕೊಳ್ಳಲು ಆಗದು. ಅಳತೆ ಎಷ್ಟು ಇದೆಯೋ ಅಷ್ಟೇ ಬನಿಯನ್ನನ್ನು ತೆಗೆದುಕೊಳ್ಳಬೇಕು. ತಲೆ ಇದ್ದಷ್ಟೇ ಟೋಪಿಗೆ ಖರೀದಿ ಮಾಡಬೇಕು. ಅಂದಹಾಗೆ ಹೊಟ್ಟೆ ಇದ್ದಷ್ಟೇ ಸಂಗ್ರಹ ಮಾಡಬಾರದು. ಮನುಷ್ಯನೇ ಇದನ್ನು ತಿಳಿದುಕೊಂಡು ನಮ್ಮ ಹೊಟ್ಟೆ ಇರುವುದಾದರೂ ಎಷ್ಟು? ಅರ್ಧ ಅಡಿ ಅಷ್ಟೆ. ಅದರ ಭಾರೀ ಹೊಟ್ಟೆಗೆ ಇರುವ ಆನೆ ಕೂಡ ತನ್ನ ಮರಿಗಾಗಿ ಒಂದಷ್ಟು ಸಂಗ್ರಹ ಮಾಡಿಲ್ಲ. ಸಾಯುವ ಆಕಳು ತನ್ನ ಮರಿಗೆ ಬಣವಿ ಇಟ್ಟು ಸತ್ತಿಲ್ಲ. ಆದರೆ ಅದು ನಿಸರ್ಗದ ಮೇಲೆ ಭರವಸೆ ಇಟ್ಟು ಹೋಗುತ್ತೆ. ನಿಸರ್ಗ ಬದುಕಿಸುತ್ತದೆ ಎನ್ನುವುದು ಗೊತ್ತು. ನಾವು ನಿಸರ್ಗದ ಮೇಲೆ ಭರವಸೆ ಇಟ್ಟು ಬದುಕಬೇಕು. ಸಂತೃಪ್ತಿ ಜೀವನವನ್ನು ಕಳೆದುಕೊಳ್ಳಬಾರದು ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಶೇಷ. ಕೇಳಿ ಕೇಳಿಸಿ ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು.